ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ರೈತ ಸಂಪರ್ಕ ಕೇಂದ್ರ ಕಚೇರಿಯಿಂದ ರೈತರಿಗೆ ಬೆಳೆಗಳ ಬಗ್ಗೆ ಮತ್ತು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಕೃಷಿ ಭಾಗ್ಯ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದರ ಜೊತೆ ಜೊತೆಗೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಯಾವ ರೀತಿ ಹಾನಿಯಾಗುತ್ತವೆ, ಅದಕ್ಕೆ ತಡೆಗಟ್ಟುವ ವಿಧಾನ ಯಾವ ರೀತಿ ಇರುತ್ತದೆ ಎಂದು ಕೃಷಿ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿಯನ್ನು ರೈತರಿಗೆ ನೀಡಲಾಯಿತು. ರೈತ ಸಂಪರ್ಕ ಕೇಂದ್ರ ಕಚೇರಿ ಇರ್ಕಲ್ಗಡದಲ್ಲಿ ಕೃಷಿ ವಿಜ್ಞಾನಿ ಬಸವರಾಜ್ ಅವರ ಮೂಲಕ ರೈತರೊಂದಿಗೆ ನೇರ ಚರ್ಚೆ ಮಾಡುವುದರ ಮೂಲಕ ರೈತರು ತಮ್ಮ ಬೆಳೆಗಳ ಬಗ್ಗೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳಬೇಕೆನ್ನುವುದರ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಯಾವ ರೀತಿ ರೈತರಿಗೆ ಈ ಕಾರ್ಯಕ್ರಮದಿಂದ ಉಪಯೋಗ ಇದೆ, ಯಾರೆಲ್ಲ ಭಾಗಿಯಾಗಿದ್ದಾರೆ ಈ ಕಾರ್ಯಕ್ರಮ?
ಓಕೆ, ನಮಸ್ಕಾರ ಎಲ್ರಿಗೂ. ಈ ಕಾರ್ಯಕ್ರಮ ಕೃಷಿ ಇಲಾಖೆ ಕೊಪ್ಪಳದಿಂದ ಆಯೋಜಿಸಿರೋದು, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಗಂಗಾವತಿಯಿಂದ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದರೆ, ಪ್ರಸ್ತುತವಾಗಿ ಈ ನಮ್ಮ ಇರ್ಕಲ್ಗಡ ಭಾಗದಲ್ಲಿ ಏನು ಪ್ರಮುಖ ಬೆಳೆಗಳಿದ್ದಾವೆ, ಮೆಕ್ಕೆಜೋಳ ಇರ್ಬೋದು, ಸಜ್ಜೆ ಇರ್ಬೋದು, ದ್ವಿದಳ ಧಾನ್ಯಗಳಿರ್ಬೋದು, ಇದರಲ್ಲಿ ಸಾಕಷ್ಟು ಕೀಟ ಮತ್ತು ರೋಗಗಳ ಸಮಸ್ಯೆ ಇರೋದ್ರಿಂದ ನಮ್ಮ ವಿಜ್ಞಾನಿಗಳನ್ನು, ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ವಿಜ್ಞಾನಿಗಳನ್ನು ಇಲ್ಲಿ ನಾವು ಕರ್ಕೊಂಡು ಬಂದು ರೈತರಿಗೆ ಏನೇನು ಸಮಸ್ಯೆ ಇದ್ದಾವೆ, ಕೀಟ ರೋಗಗಳ ಬಗ್ಗೆ, ಅವ್ರ ಬಗ್ಗೆ ಪರಿಹಾರಗಳನ್ನು ಕಂಡುಕೊಳ್ಳಿ ಇದೊಂದು ಚರ್ಚೆ, ರೈತರೊಂದಿಗೆ ಚರ್ಚೆ ಮಾಡಲಿಕ್ಕೆ ನಾವು ಇವತ್ತು ಸೇರಿದ್ದೀವಿ. ಅದರ ಜೊತೆಗೆ ಮತ್ತು ಕೃಷಿ ಭಾಗ್ಯ ಯೋಜನೆ, ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಈ ಕೃಷಿ ಭಾಗ್ಯ ಯೋಜನೆ ಒಂದು ಪ್ಯಾಕೇಜ್ ಮಾದರಿಯಲ್ಲಿ ಬರೀ ಕೃಷಿ ಹೊಂಡ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದರ ಜೊತೆ ಕ್ಷೇತ್ರ ಬದು ಇದು ಟಾರ್ಪ್ಲಿನ್ ಹಾಕ್ಕೊಳ್ಳೋದು, ನೆಕ್ಸ್ಟು ತಂತಿ ಬೇಲಿ ಹಾಕ್ಕೊಳ್ಳೋದು, ಡೀಸೆಲ್ ಅಥವಾ ಪೆಟ್ರೋಲ್ ಪಂಪ್ ಸೆಟ್ ಹಾಕ್ಕೊಳ್ಳೋದು, ಮತ್ತು ಅದ್ರ ಜೊತೆ ಫೆನ್ಸಿಂಗ್ ತಂತಿ ಬೇಲಿ ಹಾಕ್ಕೊಳ್ಳೋದು, ಇದೆಲ್ಲ 6 ಘಟಕಗಳನ್ನು ಅಳವಡಿಸ್ಕೊಳ್ಳಿ, ಇದು ಕಡ್ಡಾಯವಾಗಿದೆ ಅಂತಂದು ತಿಳಿಸೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಇದು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಸವರಾಜ್ ಕಾಡಣ್ಣವರಂತಂದು ಕೃಷಿ ಕೀಟಶಾಸ್ತ್ರಜ್ಞರು, ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿಂದ ಆಗಮಿಸಿದ್ದಾರೆ. ಅದೇ ತೆರನಾಗಿ ಪ್ರಗತಿಪರ ರೈತರಂತ ನಮ್ಮ ಕರಡಿ ಸರ್ ಕೂಡ ಇದ್ದಾರೆ. ಅದೇ ತೆರನಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಇದ್ದಾರೆ. ಹಾಗೂ ಈ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು ಲಮಾಣಿಯವರು ಇದ್ದಾರೆ. ಅದೇ ತೆರನಾಗಿ ಸಹಾಯಕ ಕೃಷಿ ಅಧಿಕಾರಿಗಳು ಪೂಜಾ ಅವರಿದ್ದಾರೆ. ಮತ್ತು ಈ ಭಾಗದ ಎಲ್ಲ ರೈತ ಬಾಂಧವರು ಮತ್ತು ಪ್ರಗತಿಪರ ರೈತರು ಕೂಡ ನಮ್ಮ ಜೊತೆ ಇದ್ದಾರೆ.
Okay, thank you. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ರೈತರ ಜೊತೆ ಮುಖಾಮುಖಿಯಲ್ಲಿ ಚರ್ಚೆಯಲ್ಲಿ ತಾವು ಪಾಲ್ಗೊಂಡಿದ್ದೀರಿ, ಹೇಗೆ ಅನಿಸ್ತಾ ಇದೆ ಮತ್ತು ಯಾವ್ಯಾವ ಥರದ ಪ್ರಾಬ್ಲಮ್ಸ್ಗಳನ್ನ ರೈತರು ತಮ್ಮ ಮುಂದೆ ಹೇಳ್ತಾ ಇದ್ದಾರೆ ಅಂತೇಳಿ?
ಇಂದಿನ ಒಂದು ಕಾರ್ಯಕ್ರಮದಲ್ಲಿ ಗಮನಿಸಿರೋ ಹಾಗೆ ಈ ಒಂದು ಭಾಗದಲ್ಲಿ ಪ್ರಮುಖವಾಗಿ ಬೆಳೀತಕ್ಕಂಥ ಬೆಳೆಗಳನ್ನು ನಾವು ನೋಡಿದಾಗ ಪ್ರಮುಖವಾಗಿ ಮುಂಗಾರಿನಲ್ಲಿ ಮೆಕ್ಕೆಜೋಳ ಇದೆ, ಹೆಸರು ಇದೆ, ಶೇಂಗಾ ಇದೆ ಮತ್ತು ಸಜ್ಜೆ ಇದೆ. ಸೊ ಈ ಒಂದು ಬೆಳೆಗಳಲ್ಲಿ ನಾವು ಪ್ರಮುಖವಾಗಿ ಮೊಟ್ಟ ಮೊದಲನೇದಾಗಿ ಮೆಕ್ಕೆಜೋಳಕ್ಕೆ ಬರ್ತಕ್ಕಂಥ ಫಾಲ್ ಸೈನಿಕ ಹುಳು ಅಥವಾ ಫಾಲ್ ಆರ್ಮಿ ವರ್ಮ್ ಅಂತ ನಾವೇನು ಕರಿತೀವಿ, ಇದರ ಒಂದು ಪ್ರಮುಖವಾದಂಥ ಈ ಬೆಳೆಯ ಮೇಲೆ ದಾಳಿಯನ್ನು ಮಾಡಿದೆ. ಸೊ ಇದಕ್ಕೆ ಬೇಕಾದಂಥ ಎಲ್ಲ ಪರಿಹಾರ ಕಾರ್ಯಕ್ರಮಗಳನ್ನು ನಾವು ರೈತರಿಗೆ ಹೇಳ್ಕೊಟ್ಟಿದ್ವಿ. ಒಳ್ಳೆಯ ಒಂದು ಉತ್ತಮವಾದಂಥ ಚರ್ಚೆ ಆಗಿದೆ. ಈ ಒಂದು ರೈತರಿಗೆ ಭಾಳ ಉಪಕಾರಿಯಾಗಿದೆ. ಅದಲ್ಲದೆ ಬೇರೆ ಬೇರೆ ಬೆಳೆಗಳಿಗೆ ಬೀಜೋಪಚಾರದ ಮುಖಾಂತರ ಹಳದಿ ರೋಗ ಆಗಿರ್ಬೋದು, ನಂಜಾಣು ರೋಗ ಆಗಿರ್ಬೋದು, ಹೆಸರಿನ ಬೆಳೆಯಲ್ಲಿ ಇವೆಲ್ಲ ಬೆಳೆಗಳನ್ನು ನಾವು ಬೀಜೋಪಚಾರದ ಮುಖಾಂತರ ನಾವು ಹತೋಟಿಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ಹಿಂಗಾರು ಬೆಳೆಗಳಿಗೆ ಬೀಜೋಪಚಾರದ ಒಂದು ಮಹತ್ವ ಮತ್ತು ಬೀಜೋಪಚಾರದಿಂದ ಆಗತಕ್ಕಂಥ ಲಾಭಗಳನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಸೊ ಎಲ್ಲ ರೈತರು ಉತ್ತಮವಾಗಿ ತಿಳ್ಕೊಂಡು ಒಳ್ಳೆಯ ಬೆಳೆಯನ್ನು ಬರೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
Thank you sir.